ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ದಾಸವಾಳದ ಹೂವು ಸ್ನೇಹಿತರೆ, ಮುದ್ದಾದ ದಾಸವಾಳದ ಹೂವು. ಅದಕ್ಕೆ ಒಂದು ಚಿಕ್ಕ ಕೊಂಬೆಯಲ್ಲಿ ಬಿಟ್ಟಿದೆ ನೋಡಿ, ಒಂದು ಚಿಕ್ಕದು. ಅದು ಕಟ್ ಮಾಡದೆ ಹಾಗೆ ಬಿಟ್ಟಿದ್ವಿ. ಅದ್ರಲ್ಲಿ ಮೊಗ್ಗು ಬಂದು ಹೂವು ಆಗಿದೆ. ತುಂಬಾನೇ ಖುಷಿ ಆಗ್ತಿತ್ತು. ಅದ್ರಲ್ಲಿ ಹೂವು ಮಾತ್ರ ಎಷ್ಟು ದೊಡ್ಡದಾಗಿ ಕಾಣುತ್ತೆ ಗೊತ್ತಾ, ತುಂಬಾನೇ ಚೆನ್ನಾಗಿರುತ್ತೆ. ನಂತರ ಇಲ್ಲಿ ಗುಲಾಬಿ ಸ್ನೇಹಿತರೆ, ಇದ್ರಲ್ಲಿ ನೋಡಿ ಎಷ್ಟು ಚಂದ ಇದೆ. ಹಾಗೇನೆ ಆ ಜೇನು ನೊಣಗಳು, ಚಿಕ್ಕ ಚಿಕ್ಕದು ನೊಣಗಳೆಲ್ಲ ಬರ್ತಾ ಇರುತ್ತೆ ನೋಡಿ, ಎಷ್ಟು ಮಕರಂದ ಇರೋದಕ್ಕೆ ನೋಡಿ. ಅದು ಹೋಗೋದೇ ಇಲ್ಲ ಸ್ನೇಹಿತರೆ, ಅಲ್ಲೇ ಕುತ್ಕೊಳ್ತಿತ್ತು. ಅಷ್ಟು ಈ ಹೂವು ಬಂದ್ಬಿಟ್ಟು ತುಂಬಾನೇ ಪರಿಮಳ ಬರ್ತಾ ಇರುತ್ತೆ ಸ್ನೇಹಿತರೆ. ಪಿಂಕ್ ಕಲರ್ ಹೂವು ಅಷ್ಟು ಘಮ ಘಮ ಅಂತ ಇರುತ್ತೆ, ಚಂದ. ಅಲ್ಲಿ ಹೋಗ್ಬಿಟ್ವಿ ಅಂತ ಅಂದ್ರೆ ಅದ್ರ ಸುತ್ತಮುತ್ತ ಎಲ್ಲ ಅಷ್ಟು ಪರಿಮಳ ಬರ್ತಾ ಇರುತ್ತೆ. ನಂತರ ಇಲ್ಲಿ ಬಂದ್ಬಿಟ್ಟು ಇದನ್ನು ಗುಲಾಬಿ ಆರೆಂಜ್ ಕಲರ್ದು ಸ್ನೇಹಿತರೆ, ಇದನ್ನು ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಯವ್ರು ಹೇಳ್ತಾ ಇದ್ರೆ ನೀನ್ ಮುಡ್ಕೊಳಕ್ಕಾಗುತ್ತೆ ತಕ್ಕೋ ಅಂತ ಹೇಳಿ. ಇದನ್ನ ಅಷ್ಟೇ ಊರಿಂದ ಬಂದ್ಮೇಲಿಂದ ಸ್ವಲ್ಪ ಆಗೊಂದ್ ಈಗ ಒಂದ್ ಎರಡ್ ಎರಡು ಬಿಡ್ತಾ ಇದೆ. ಪಿಂಕ್ ಮಾತ್ರ ತುಂಬಾ ಚೆನ್ನಾಗ್ ಬಿಡ್ತಾ ಇದೆ ಸ್ನೇಹಿತರೆ. ನಂತರ ಹೂಗಳೆಲ್ಲ ತಗೊಂಡು ಹಾಗೇನೆ ಸ್ವಲ್ಪ ಅಡ್ಗಿಗೆ ಕರ್ಬೇವೆಲ್ಲ ಬೇಕಿತ್ತಲ್ವಾ, ಹಾಗಾಗಿ ಅದು ಎಲ್ಲ ತಗೊಂಡು ಬರ್ತಾ ಇದ್ದೀನಿ. ಹಾಗೆ ಇನ್ನೊಂದೇನಂದ್ರೆ, ಹಿಂದಿನ ದಿನ ನೋಡಿರ್ತೀನಲ್ಲ ಸ್ನೇಹಿತರೆ, ಬಟ್ಟೆ ಒಣಗಾಕಕ್ ಹೋದಾಗ ಅವಾಗೆಲ್ಲ ನೋಡಿರ್ತೀನಿ ಯಾವ್ದು ಹೂವು ಅರಳುತ್ತೆ ನಾಳೆಗೆ ಹೇಗೆ ಅಂತ ಗೊತ್ತಿರುತ್ತಲ್ವಾ, ಹಾಗಾಗಿ ಹೋಗಿರ್ತೀನಿ. ಒಂದೊಂದ್ಸಲ ಹೆಚ್ಚಿಗೆ ನಿಮಗೂ ತೋರ್ಸಿದ್ರು ಬೋರ್ ಆಗುತ್ತಂತ ಜಾಸ್ತಿ ತೋರ್ಸೋದಿಲ್ಲ ಅಷ್ಟೇನೆ ಸ್ನೇಹಿತರೆ. ನಮ್ಮ ಮನೆಯ ಶನಿವಾರದ ಪೂಜೆ ಈ ರೀತಿಯಾಗಿ ಬಂದಿದೆ ನೋಡಿ. ಶುಕ್ರವಾರ ದಿನ ಹೂವೆಲ್ಲ ಸ್ವಲ್ಪ ಕಡಿಮೆ ಮುಡಿಸಿದೆ ಸ್ನೇಹಿತರೆ, ಯಾಕಂದ್ರೆ ಸಂಜೆ ಪೂಜೆ ಮಾಡೋದಲ್ವಾ, ಹಾಗಾಗಿ ಬೆಳಗ್ಗೆ ತೆಗೆದ್ ಬಿಡ್ಬೇಕು ಆ ತರ. ನೀ ಶನಿವಾರ ದಿನ ಬೆಳಿಗ್ಗೆ ಪೂಜೆ ಮಾಡಿದಾಗ ಸ್ನೇಹಿತರೆ, ಸಂಜೆ ನಾಳೆ ಬೆಳಿಗ್ಗೆವರೆಗೂ ಇರುತ್ತೆ. ಒಂಥರ ಮನೆ ಎಲ್ಲ ಘಮ ಘಮ ಅಂತ ಇರುತ್ತೆ, ಪರಿಮಳವಾಗಿರುತ್ತೆ, ತುಂಬಾ ಚಂದ ಅನ್ಸುತ್ತೆ ನಮಿಗೂ. ಆ ಕಡೆ ಹೋಗ್ತಾ ಈ ಕಡೆ ಬರ್ತಾ ನೋಡ್ತಾ ಇರ್ತೀವಲ್ವಾ, ಖುಷಿ ಅನ್ನಿಸ್ತಾ ಇರುತ್ತೆ. ಅದೇ ಸಂಜೆಗಷ್ಟು ಎಲ್ಲ ಹೂಗಳೆಲ್ಲ ಇಟ್ಬಿಟ್ರೆ ಮತ್ ಮುಂಜಾನೆಗ್ ತೆಗೆದಾಕ್ಬಿಡ್ಬೇಕಂತ ಹೇಳಿ ಸ್ವಲ್ಪ ಹೆಚ್ಚಿಗೆ ಗುಲಾಬಿ ಇತ್ತಲ್ವಾ, ಹಾಗಾಗಿ ಗುಲಾಬಿ ಎಲ್ಲ ಹಾಕ್ಬಿಟ್ಟು ಇಟ್ಟು ಪೂಜೆ ಮಾಡಿದ್ದೆ. ಸ್ವಲ್ಪ ಮಲ್ಲೆ ಉಪಯೋಗಿಸ್ಕೊಂಡು. ಇವತ್ತು ಶನಿವಾರಕ್ಕೆ ಎಲ್ಲವೂ ಮಲ್ಲೆ ಹೂಗಳೇ ತುಂಬಾ ತುಂಬಿದೆ ಅಂತಾನೆ ಹೇಳ್ಬೋದು. ತುಂಬಾ ಚಂದ ಕಾಣುತ್ತೆ ಸ್ನೇಹಿತರೆ. ಈ ತರ ಒಂದು ಪುಟ್ಟದಾದ ಮಾಲೆ ಹಾಕಿ ನಾವು ಪೂಜೆ ಮಾಡಿದಾಗ ಎಷ್ಟು ಖುಷಿ ಅನ್ಸುತ್ತೆ ಗೊತ್ತಾ, ಮನ್ಸಿಗೆ ಅಷ್ಟು ನೆಮ್ಮದಿ ಅನ್ನಿಸ್ತಾ ಇರುತ್ತೆ, ಖುಷಿ ಆಗ್ತಾ ಇರುತ್ತೆ ಸ್ನೇಹಿತರೆ. ನನ್ಗಂತೂ ಶನಿವಾರ ಶುಕ್ರವಾರ ಈ ರೀತಿಯಾಗಿ ಮನೆ ದೇವ್ರ ವಾರಗಳಿದ್ದಾಗ ಈ ರೀತಿಯ ಪೂಜೆ ಮಾಡಿದಾಗ ವಿಶೇಷ ದಿನಗಳಲ್ಲಿ ನಿಜವಾಗ್ಲೂ ಈ ರೀತಿಯ ಹೂಗಳೆಲ್ಲ ಇರ್ಬೇಕು, ಪೂಜೆ ಮಾಡ್ಬೇಕು, ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ಅವಲಕ್ಕಿ ಒಗ್ಗರಣೆ ಟಿಫನ್ ಮಾಡೋದಿಕ್ಕೆ ಅಂತೇಳಿ ಅವಲಕ್ಕಿ ಮಾಡೋದಕ್ಕೆ ಇಲ್ಲಿ ಕಡಾಯಿ ಇಟ್ಕೊಂಡು ಸ್ವೀಟ್ ಮಾಡಿದ್ನಲ್ಲ ಹಿಂದಿನ ದಿನ, ಮತ್ತೆ ಇವತ್ತು ಅದ್ರಲ್ಲೇ ಒಗ್ಗರಣೆ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಅವಲಕ್ಕಿ ಮಾಡೋದಕ್ಕೆ ಬಿಸಿ ಆಯ್ತು. ಬಿಸಿ ಆಗಿದ್ಮೇಲೆ ಅದಕ್ಕೆ ಸ್ವಲ್ಪ ಅಂದ್ರೆ ಸ್ನೇಹಿತರೆ ಏನ್ ಗೊತ್ತಾ, ನಾವು ಕಡಾಯಿನ ಫಸ್ಟ್ಗೆ ಹಾಗೇನೆ ಇಡಬಾರ್ದು ಸ್ನೇಹಿತರೆ. ಸ್ಟವ್ ಮೇಲೆ ಇಟ್ಟಿದ ತಕ್ಷಣನೇ ಎಣ್ಣೆ ಹಾಕ್ಬೇಕು, ಇಲ್ಲ ಅಂತಂದ್ರೆ ಅದು ಪಟ್ಟನಂಗ್ ಸಿಡಿಯೋ ಚಾನ್ಸಸ್ ಇರುತ್ತೆ ಮಣ್ಣಿಂದಲ್ವಾ. ಹಾಗಾಗಿ ಎಣ್ಣೆನೂ ನಾನು ಹಾಕ್ಬಿಟ್ಟೇನೆ ಇಟ್ಟಿದ್ದೀನಿ ಸ್ನೇಹಿತರೆ. ಈ ಮಣ್ಣಿನ ಅಷ್ಟೇ, ಯಾಕಂದ್ರೆ ನಾವು ಚಿಕನ್ನಿಂದ ಅಡ್ಗೆ ಮಾಡಿ ಗೊತ್ತಲ್ವಾ. ಹಾಗಾಗಿ ನಾನು ಒಂದೊಂದ್ಸಲ ಏನ್ ಮಾಡ್ತಿದ್ದೆ, ಎಣ್ಣೆ ಹಾಕಿದ್ರೆ ಆಗುತ್ತೆ ಅಂತ ಹೇಳಿ ಕಾಯ್ಲಿ ಅಂತ ಹೇಳ್ಬಿಟ್ರೆ ಪಟ್ಟನಂಗ್ ಒಡೆದೋಗಿರೋದು. ನಮ್ಮ ಅಮ್ಮನ ಕೈಲಿ ಬೈಸ್ಕೊಳ್ತಾ ಇದ್ದೆ ಸ್ನೇಹಿತರೆ. ಹಾಗಾಗಿ ಅದೇ ನೆನಪಿಗೆ ಬರ್ತಾ ಇರುತ್ತೆ ನನಗೆ. ಎಣ್ಣೆ ಬಿಸಿ ಆಯ್ತಲ್ಲ, ಬಿಸಿ ಆಗಿದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಹಾಕಿ ನಂತರ ಈರುಳ್ಳಿ, ಹಸಿಮೆಣಸಿಕಾಯಿ, ಟೊಮೊಟೊ ಇದೆಲ್ಲದನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಉಪ್ಪು ಹಾಕ್ಬಿಟ್ರೆ ಬೇಗ ಫ್ರೈ ಆಗುತ್ತೆ ಅಂತೇಳಿ ಉಪ್ಪನ್ನು ಹಾಕಿದ್ದೀನಿ ಸ್ನೇಹಿತರೆ. ಅರ್ಶಿಣ ಪುಡಿ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೇನೆ ಇನ್ನೊಂದೇನಂದ್ರೆ ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಇದಿಷ್ಟು ತೂಕ ಇದೆ ಸಹಿತ, ಇದನ್ನ ಕಾಯೋ ಅಷ್ಟೊತ್ತಿಗೆ ಎಷ್ಟು ಇದು ಆಗುತ್ತೆ ಗೊತ್ತಾ, ಗ್ಯಾಸ್ ಎಲ್ಲ ಇದಾಗುತ್ತೆ ಅಂತ ಹೇಳ್ತಿದ್ರು. ಆದ್ರೆ ನಾನು ಇದನ್ ಮಾಡಿದ ಪ್ರಕಾರ ಏನಂದ್ರೆ ಸ್ನೇಹಿತರೆ, ಒಂದ್ಸಲ ಅದು ಬಿಸಿ ಆಯ್ತಂದ್ರೆ ಹಾಗೇನೆ ಬಿಸಿ ಇರುತ್ತೆ ಸ್ನೇಹಿತರೆ, ತುಂಬಾ ಹೊತ್ತಿನ ತನಕ ಬಿಸಿ ಇರುತ್ತೆ. ಒಂದ್ ಸ್ವಲ್ಪ ಹೊತ್ತು ಬಿಸಿ ಆಗೋದಷ್ಟೇನೆ, ಬೇಗನೆ ಬಿಸಿ ಆಗುತ್ತೆ ಸ್ನೇಹಿತರೆ. ಅಷ್ಟಂತ ಹೇಳ್ಬಿಟ್ಟು ತುಂಬಾ ಟೈಮ್ ಎಲ್ಲ ಏನು ತಗೊಳ್ಳೋದಿಲ್ಲ. ಅಂದ್ರೆ ಸ್ಟೀಲ್ ಪಾತ್ರೆಗೆ ಹೋಲಿಸ್ಕೊಂಡ್ರೆ ಇದು ಸ್ವಲ್ಪ ತಡ ಅನ್ನಿಸ್ಬೋದು ಅಷ್ಟೇನೆ. ಈ ಸ್ಟೀಲು ಸಿಲ್ವರ್ದೆಲ್ಲ ಇಡ್ತಿರ್ತೀವಲ್ವ, ಅದು ಬೇಗ ಕಾಯ್ದು ಬಿಡುತ್ತೆ. ಆದ್ರೆ ಇದು ಸ್ವಲ್ಪ ನಿಧಾನಕ್ಕೆ ಕಾದ್ರೂ ತುಂಬಾನೇ ಚೆನ್ನಾಗಿ, ನಾವು ಫಾಸ್ಟ್ ಎಲ್ಲ ಇಟ್ಟು ಬೇಗ ಕಾಯ್ಲಿ ಅಂತ ಇಟ್ರೆ ಗ್ಯಾರಂಟಿ ಪಟ್ ಅಂತ ಸಿಡ್ದೋಗೋದಂತ ಗ್ಯಾರಂಟಿ ಸ್ನೇಹಿತರೆ. ಹಾಗಾಗಿ ನಾವೆಷ್ಟು ಹುಷಾರಲ್ಲಿ ತಾಳ್ಮೆಯಿಂದ ಮಾಡ್ತೀವಲ್ವ ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಚಿಕನ್ನಿಂದ ಜಾಸ್ತಿ ಉಪಯೋಗಿಸಿರೋದ್ರಿಂದ ಉಪಯೋಗಿಸಿರೋದ್ರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಖಂಡಿತವಾಗ್ಲೂ ತುಂಬಾನೇ ಚೆನ್ನಾಗಿರುತ್ತೆ. ಖಂಡಿತ ನಿಮ್ಗೂ ಯಾರಿಗಾದ್ರೂ ನನ್ನ ತರ ಆಸೆ ಇತ್ತು ಈ ತರದ್ದೆಲ್ಲ ಉಪಯೋಗಿಸ್ಬೇಕು ಮಾಡ್ಬೇಕು ಅನ್ನುವಂಥದ್ದು, ಖಂಡಿತ ಮಾಡಿ ಸ್ನೇಹಿತರೆ. ಆದ್ರೆ ಸ್ವಲ್ಪ ತಾಳ್ಮೆಯಿಂದ ಅದೆಲ್ಲ ಚೆನ್ನಾಗಿ ಪಳಗೋವರೆಗೂ, ನಂತರದಲ್ಲಿ ಅದು ಆಲ್ರೆಡಿ ಇದಾಗಿರುತ್ತಲ್ಲ, ಹೊಂದ್ಕೊಂಡಿರುತ್ತೆ, ಅವಾಗ ಚೆನ್ನಾಗಿ ಬರ್ತಾ ಇರುತ್ತೆ ಸ್ನೇಹಿತರೆ ಅಷ್ಟೇನೆ. ಇದು ಬಂದ್ಬಿಟ್ಟು ಅದು ಮಣ್ಣಿಂದ ಏನು ಇದು ಇದೆಯಲ್ಲ ಇನ್ನೊಂದು, ಅದಕ್ಕಿಂತ ಇದು ಬಂದ್ಬಿಟ್ಟು ತುಂಬಾನೇ ವೆಯ್ಟ್ ಇದೆ ಸ್ನೇಹಿತರೆ, ತೂಕ ತುಂಬಾನೇ ಇದೆ. ನಂತರ ನೋಡಿ ಈ ಪ್ಲೇಟ್ಸ್ಗಳು ಈ ತರದ್ ಎರಡಿದೆ, ಆದ್ರೂ ಒಂದನ್ನು ಮುಚ್ಚೋದಿಕ್ ಆಗೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ಸ್ವಲ್ಪ ದೊಡ್ಡದಾಗುತ್ತೆ, ಈ ಕಡೆ ಸೈಡ್ ಅಲ್ಲಿ ಹ್ಯಾಂಡಲ್ ತರ ಬಂದಿದೆಯಲ್ವಾ, ಹಾಗಾಗಿ ಅದು ಇಲ್ಲದೆ ಇದ್ದಿದ್ರೆ ಆಗ್ತಿತ್ತು, ಅದಿರೋದ್ರಿಂದ ಅದು ಮುಚ್ಚೋದಿಕ್ಕೆ ಬರಲ್ಲ. ಹಾಗಾಗಿ ಇದು ತಟ್ಟೆನೆ ಮುಚ್ಚಿಬಿಡ್ತೀನಿ. ನಂತರ ಇಲ್ಲಿ ಡಿ ಮಾರ್ಟಿಗೆ ಬಂದಿದ್ವಿ, ಎಲ್ಲ ಕೆಲಸಗಳೆಲ್ಲ ಮುಗಿಸ್ಕೊಂಡಿದ್ ನಂತರದಲ್ಲಿ ಮಗ ನಾನು ಇಬ್ರು ಡಿ ಮಾರ್ಟಿಗೆ ಬಂದಿದೀವಿ. ಸ್ವಲ್ಪ ಮಳೆ ಬರೋ ತರನು ಆಗ್ತಾ ಇತ್ತು ಸ್ನೇಹಿತರೆ. ಇವಾಗಿನ ವಾತಾವರಣ ಬಂದೇ ಆಗಿದೆ ಅಲ್ವಾ, ಮಳೆ ಬರೋ ಮೋಡ ಯಾವಾಗ ಆಗುತ್ತೋ, ಯಾವಾಗ ಮಳೆ ಬರುತ್ತೋ, ಯಾವಾಗ ಬಿಸಿಲು, ಅದು ಹೇಳಕ್ಕೆ ಬರಲ್ಲ ಸ್ನೇಹಿತರೆ, ಆ ತರ ಇದೆ.
ಇಲ್ಲಿ D-Mart ಒಳಗಡೆ ಬರ್ತಾ ಇದೀವಿ. ಮೊದ್ಲಿಗೆ ಏನೇನ್ ತಗೊಳ್ಬೇಕು, ಏನ್ ಇದು ಮಾಡ್ಬೇಕು. ನನ್ ಮಗ ಏನ್ ಮಾಡ್ತಾನಂದ್ರೆ, ಆ ಬಾ ಅಮ್ಮ ಏನ್ ಬೇಕಮ್ಮ ನಿನ್ಗೆಲ್ಲ ತಗೊಂಡ್ಬಿಡಮ್ಮ ಅಂತ ಹೇಳ್ತಿರ್ತಾನೆ. ಹಾಗೆ ನಾನು ವಿಡಿಯೋ ಮಾಡ್ಕೊಡಪ್ಪ ಅಂದ್ರೆ, ಇಲ್ಲ ನೀನೇ ಮಾಡು, ನಾನೇ ಎಲ್ಲ ಇದನ್ ಮಾಡ್ತಿರ್ತೀನಿ ಅಂತ ಹೇಳ್ತಾನೆ. ಆಯ್ತಪ್ಪ ಅಂತ ಹೇಳ್ಬಿಟ್ಟು ನಾನೇ ಎಲ್ಲ ವಿಡಿಯೋ ಸ್ವಲ್ಪ ಮಾಡ್ಕೊಳ್ತೀನಿ. ಯಾಕಂದ್ರೆ ಇದು ಏನಾದ್ರೂ ಒಂಥರ ಏನೋ ಅನ್ನುವಂಥದ್ದು ಒಂದಿದು ಸ್ನೇಹಿತರೆ. ಹಾಗಾಗಿ ಏನಾದ್ರೂ ಹೊಸ್ದಾಗ್ ಬಂದಿದ್ದಾಗ ಅದನ್ನ ಸ್ವಲ್ಪ ನೋಡ್ತಾ ಇರ್ತೀವಿ ಸ್ನೇಹಿತರೆ. ನನಗೆ ಏನ್ ಗೊತ್ತಾ, ಎಲ್ಲ ತಗೊಂಡ್ ತಗೊಂಡ್ ಗುಡ್ಡೆ ಹಾಕೊಳ್ಳೋದಕ್ಕೆ ಇಷ್ಟ ಇಲ್ಲ ಸ್ನೇಹಿತರೆ. ಬೇಕು ಖಂಡಿತವಾಗ್ಲೂನು ಇದನ್ ತಗೊಳ್ಬೇಕು ಅದನ್ ತಗೊಳ್ಬೇಕು ಅನ್ನುವಂಥದ್ದು ಇಷ್ಟ ಇದೆ, ಆದ್ರೆ ತಗೊಳಲ್ಲ ಸ್ನೇಹಿತರೆ. ಯಾಕಂದ್ರೆ ಇರೋ ಸಾಮಾನುಗಳೇ ಸಾಕಾಗೋಗಿದೆ. ಹಾಗೇನೆ ನಾವು ನಿಮಗೆ ಗೊತ್ತಿದ್ದಂಗೆನೆ ಬಾಡಿಗೆ ಮನೆಯಲ್ಲಿದ್ದು ಇನ್ನೊಂದ್ ಮನೆಗೆ ಹೋಗುವಾಗ ತುಂಬಾನೇ ಕಷ್ಟ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನನಗ್ ಒಂದ್ ಎಷ್ಟು ವರ್ಷ ಆಯ್ತು ಅಂದ್ರೆ, ಈಗ ಏನ್ ಕೊರೋನಾ ಅಂತ ಹೇಳಿ ಇದಾಯ್ತಲ್ವಾ, ಅದಕ್ಕಿಂತ ಮುಂಚೆ ಸುಮಾರೆಲ್ಲ ತಗೊಳ್ತಿದ್ದೆ.
ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ.
ಅದಾಗಿದ್ದಾದ್ಮೇಲೆ ಇವಾಗ ತಗೊಳೋದ್ ಕಡಿಮೆ ಮಾಡಿದೀನಿ ಸ್ನೇಹಿತರೆ.
ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ಡಿ ಮಾರ್ಟ್ ಗ್ರಾಸರಿ ಶಾಪಿಂಗ್ ಸ್ನೇಹಿತರೆ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದೀನಿ.
ನಂತರ ಏನೆಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದಿದೀವಿ ನೋಡ್ಕೊಂಡ್ ಬನ್ನಿ ಸ್ನೇಹಿತರೆ.
ಊರಿನ್ ಊರಿಗೆ ಹೋಗಿ ಬಂದಿದ್ ನಂತರದಲ್ಲಿ ಈಗ ಎರಡನೇ ಸಲ ಹೋಗಿ ಬಂದಿರುವಂತದ್ದು. ಮೊನ್ನೆ ಹೋಗಿ ಬಂದಾಗ ಏನು ಅಷ್ಟೇನೆ ತಗೊಂಡ್ ಬಂದಿರ್ಲಿಲ್ಲ. ಇವತ್ತು ಹೋದಾಗ ಸ್ವಲ್ಪ ಏನೆಲ್ಲ ಬೇಕು ತಗೊಂಡ್ ಬಂದಿದೆ, ಹಾಗಾಗಿ ಶೇರ್ ಮಾಡ್ಕೊಳ್ಳೋಣ ಅಂತ ನಿಮ್ ಜೊತೆ. ನೋಡಿ, ಮೊದ್ಲಿಗೆ ಮಂಗಳ್ ದೀಪ್ ಅಗರಬತ್ತಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ಇದು ಸ್ಯಾಂಡಲ್, ಇದು ಬಂದ್ಬಿಟ್ಟು ಮೋಗ್ರ, ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇದೆರಡು ತಗೊಂಡ್ ಬಂದಿದ್ವಿ, ಬೇಕೇ ಬೇಕಲ್ಲ ಪ್ರತಿದಿನ. ಹಾಗಾಗಿ ನಂತರ ಇದು ಡ್ರಾಯಿಂಗ್ ಬುಕ್ಸ್ ಬೇಕಂತ ಮಗ ತಗೊಂಡಿದ್ದನ್ ನೋಡಿ. ಬಾದಾಮಿ ಸ್ನೇಹಿತರೆ ಅರ್ಧ ಕೆಜಿ ತಗೊಂಡ್ ಬಂದಿದ್ದೀನಿ. ಓಟ್ಸ್ ಸ್ನೇಹಿತರೆ, ಇದು ಚೆನ್ನಾಗಿರುತ್ತೆ ಓಟ್ಸ್ ಬಂದ್ಬಿಟ್ಟು, ಹಾಗಾಗಿ ಇದನ್ನೇ ತಗೊಂಡ್ ಬಂದಿದ್ದೀನಿ. ಕಡಲೆ ಹಿಟ್ಟು ಸ್ನೇಹಿತರೆ, ಕಡಲೆ ಹಿಟ್ಟು ಬೇಕೇ ಬೇಕಲ್ವಾ. ಈಗ ಚಳಿ ಮಳೆ ಒಂದ್ ಸ್ವಲ್ಪ ಜಿಟಿ ಜಿಟಿ ಬರ್ತಾ ಇತ್ತು ಅಂದ್ರೆ ಇದಕ್ಕೆ ಸ್ವಲ್ಪ ಬಿಸಿ ಬಿಸಿಯಾಗಿ ಬಜ್ಜಿ ಬೋಂಡ ಮಾಡ್ಕೊಂಡು ತಿಂತಾ ಇದ್ರೆ ಚೆನ್ನಾಗಿರುತ್ತೆ. ನಂತರ ಮೈದಾ ಹಿಟ್ಟು ಸ್ನೇಹಿತರೆ, ಮೈದಾ ಬಂದ್ಬಿಟ್ಟು ಇದನ್ನು ಒಂದ್ ಕೆಜಿ ಇದೆ. ಏನಾದ್ರೂ ಹೋಳ್ಗೆ ಅದು ಇದು ಮಾಡ್ತಾ ಇರ್ತೇನೆ ಅಲ್ವಾ, ಬೇಕು ಹಾಗಾಗಿ. ನಂತರ ಸೋಜಿ ರವೆ ಸ್ನೇಹಿತರೆ, ಇದನ್ನು ಅಷ್ಟೇನೆ. ಸೋಜಿ ರವೆ ಇತ್ತಂದ್ರೆ ಸ್ವಲ್ಪ ಹಾಗೇನೆ ಬಿಸಿ ಒಂದು ದೋಸೆ ಮಾಡ್ಕೊಬೋದು, ರೊಟ್ಟಿ ಮಾಡ್ಕೊಳ್ಬೋದು, ಕೇಸರಿ ಭಾತ್ ಮಾಡ್ಬೇಕಂದ್ರೆ ಏನಕ್ಕಾದ್ರೂ ಬೇಕಾಗುತ್ತಲ್ವಾ, ಹಾಗಾಗಿ ಇದು ಒಂದು ಕೆಜಿ ತಗೊಂಡ್ ಬಂದಿದ್ದೀನಿ. ನಂತರ ಗುಲಾಬ್ ಜಾಮೂನ್ ಸ್ನೇಹಿತರೆ ನೋಡಿ, ಇದು ಚಿಕ್ಕ ಪಾಕೆಟೇ ತಗೊಂಡ್ ಬಂದಿದ್ದೀನಿ, ದೊಡ್ಡದೇನ್ ತಗೊಂಡ್ ಬಂದಿಲ್ಲ, ಇದೇ ಇರ್ಲಿ ಸಾಕಂತ ಹೇಳ್ಬಿಟ್ಟು. ಮತ್ತೆ ಮಕ್ಳಿಗಿಬ್ರಿಗೂ ಸ್ನ್ಯಾಕ್ಸ್ ಬೇಕಲ್ವಾ, ಅಲ್ಲಿ ಹೋದಾಗ ತಗೊಳ್ತಿರ್ತಾರೆ ಸ್ನೇಹಿತರೆ, ಬೇಡ ಅಂತ ಅಂದ್ರೂನು ಕೇಳಲ್ಲ. ನೋಡಿ, ಇದೆರಡು ಪಾಪ್ಕಾರ್ನ್ ಎರಡು ತಗೊಂಡ್ಬಂದಿದ್ದೀನಿ, ಇಬ್ರಿಗೂ ಒಂದೊಂದು ಸ್ನೇಹಿತರೆ. ನಂತರ ಟೈಡ್ ಸೋಪಿನ ಪುಡಿ ಸ್ನೇಹಿತರೆ, ಇದು ವಾಷಿಂಗ್ ಮಿಷಿನ್ಗೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಹಾಗಾಗಿ ಉಪಯೋಗಿಸ್ಬೋದು, ಹ್ಯಾಂಡ್ ವಾಶ್ಗೂ ಹಾಕೊಳ್ಬೋದು, ವಾಷಿಂಗ್ ಮಿಷಿನ್ಗೂ ಹಾಕೊಳ್ಬೋದು, ಎರಡಕ್ಕೂ ಬರುತ್ತೆ ಸ್ನೇಹಿತರೆ. ನಂತರ ಸೋಪು, ಸರ್ಫ್ ಎಕ್ಸೆಲ್ ಒಂದ್ ಅರ್ಧ ಡಜನ್ ತಗೊಂಡ್ ಬಂದಿದ್ದೀನಿ. ಇದನ್ನು ಅಷ್ಟೇ, ನನ್ಗೇನು ಒಂದೊಂದ್ಸಲ ವಾಷಿಂಗ್ ಮಿಷಿನ್ಗೆ ಹಾಕ್ತಾ ಇರ್ತೀನಿ, ಒಂದೊಂದ್ಸಲ ಹಾಗೇನೆ ಹ್ಯಾಂಡ್ ವಾಶ್ ಮಾಡ್ತಿರ್ತೀನಿ. ಹಾಗಾಗಿ ಎರಡು ಬೇಕು ಸ್ನೇಹಿತರೆ. ಮತ್ತೆ ಚಾಕ್ಲೇಟ್, ಇದು ಎರಡು ಸ್ನೇಹಿತರೆ, ಇಬ್ರಿಗೂ ಒಂದೊಂದು ಚಾಕ್ಲೇಟ್. ಇದು ಬಂದ್ಬಿಟ್ಟು ಕೇಕು ಎರಡು ತಗೊಂಡ್ ಬಂದಿದ್ದು, ಒಂದು ಆಲ್ರೆಡಿ ತಿಂದಿದ್ದಾನೆ. ಇದು ಚಿಕ್ಕವನಿಗೋಸ್ಕರ ಇಟ್ಟಿರುವಂಥದ್ದು ಸ್ನೇಹಿತರೆ, ಚಿಕ್ಕ ಮಗನಿಗೆ. ಮತ್ತೆ ಅಲಸಂದೆ ಕಾಳು ಸ್ನೇಹಿತರೆ ಒಂದ್ ಕೆಜಿ ತಗೊಂಡ್ ಬಂದಿದ್ದೀನಿ. ಅರ್ಧ ಅರ್ಧ ಕೆಜಿದು, ಒಂದ್ ಕೆಜಿ ಪ್ಯಾಕೆಟ್ ಏನಿರ್ಲಿಲ್ಲ, ಅರ್ಧ ಅರ್ಧ ಕೆಜಿ ಇತ್ತಲ್ಲ, ಹಾಗಾಗಿ ಇದು ಎರಡು ತಗೊಂಡ್ ಬಂದಿದ್ದೀನಿ. ಅಂದ್ರೆ ಒಂದ್ ಕೆಜಿ ಇದೆ, ಚೆನ್ನಾಗಿರುತ್ತೆ. ಬಸ್ಸಾರು ಅದು ಮಾಡ್ಬೋದು, ಸಾಂಬಾರ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮೇನ್ ಬಸ್ಸಾರೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದ್ರದ್ದು ಮಕ್ಕಳಿಗೆಲ್ಲ ಕೊಟ್ರೆ ತಿಂತಾರೆ, ಕಾಳು ಬೇಯಿಸಿ ಪಲ್ಯ ಮಾಡ್ಬೋದು, ಎಲ್ಲದಕ್ಕೂ ಬರುತ್ತೆ. ನಂತರ ಇದು ಕಡಲೆಕಾಳು ಸ್ನೇಹಿತರೆ. ಕಡಲೆಕಾಳು ಮೇನು ಪಲ್ಯ ಮಾಡೋದಕ್ಕೆ ಬೇಕು. ಹಾಗೇನೆ ಹೆಚ್ಚಿಗೆ ನಾನು ಪಲಾವ್ ಮಾಡಿದಾಗೆಲ್ಲ ಕಡಲೆಕಾಳು ಅಲ್ವಾ ಉಪಯೋಗಿಸುವಂಥದ್ದು, ಹಾಗಾಗಿ ಕಡಲೆಕಾಳು ತಗೊಂಡ್ ಬಂದಿದ್ದೀನಿ ಸ್ನೇಹಿತರೆ. ನಂತರ ಉದ್ದಿನ ಬೇಳೆ. ಇದು ಉದ್ದಿನ ಬೇಳೆ ಅಂದ್ರೆ ಕಾಳು ತರ ಇರುತ್ತಲ್ವಾ, ಮೇಲ್ಗಡೆ ಸಿಪ್ಪೆ ಅಷ್ಟೇ ಹೋಗಿರುತ್ತೆ, ಕಾಳು ದುಂಡುಗ್ ಹಾಗೆ ಇರುತ್ತೆ. ಆ ತರದ್ದು ಉದ್ದಿನ ಬೇಳೆ ಅಂದ್ರೆ ಬೇಳೆ ತರ ಆಗಿರುತ್ತಲ್ವಾ, ಆ ತರದ್ದಲ್ಲ. ಇದು ಕಾಳು ಬಂದು ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇತ್ತೀಚೆಗೆ ಇವಾಗ ಜಾಸ್ತಿ ಇದೇ ತರದ್ದೇ ಉದ್ದಿನ ಬೇಳೆಯನ್ನ ತಗೊಂಡ್ ಬರೋದು. ಮುಂಚೆ ಎಲ್ಲ ಐದ್ ಕೆಜಿದು ಏನ್ ಪ್ಯಾಕೆಟ್ ಬರ್ತಿತ್ತಲ್ವಾ, ಬೇಳೆ ತಗೊಂಡ್ ಬರ್ತಿದ್ವಲ್ವಾ, ತೊಗರಿ ಬೇಳೆ, ಅವಾಗೇನೆ ತಗೊಂಡ್ ಬರ್ತಿದ್ವಿ. ಈಗ ತಗೊಂಡ್ ಬರಲ್ಲ ಸ್ನೇಹಿತರೆ. ಈ ತರದ್ ಕಾಳು ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಇದನ್ನೇ ತಗೊಂಡ್ ಬರುವಂಥದ್ದು. ನಂತರ ಒಂದು ಆಶೀರ್ವಾದ್ ಉಪ್ಪು ಸ್ನೇಹಿತರೆ, ಪುಡಿ ಉಪ್ಪು. ಹಾಗೇನೆ ಇದೆರಡು ಬಂದ್ಬಿಟ್ಟು ಕಲ್ಲುಪ್ಪು ಸ್ನೇಹಿತರೆ ನೋಡಿ. ನಂತರ ಗಾಡಿ ಹೊರಗಡೆ ನಿಲ್ಲಿಸ್ತೀವಲ್ವಾ, ಹಾಗಾಗಿ ಗಾಡಿಗೆ ಹಾಕೋದಕ್ ಬೇಕು, ಸೈಕಲ್ಲಿಗೆ ಬೇಕಂತೇಳಿ ಇದನ್ನ ತಗೊಂಡ್ ಬಂದಿರುವಂಥದ್ದು. ಚೆನ್ನಾಗಿದೆ ಸ್ನೇಹಿತರೆ ನೋಡಿ. ನೆಕ್ಸ್ಟ್ ಸೊಳ್ಳೆ ಬ್ಯಾಟ್ ಸ್ನೇಹಿತರೆ. ಇದಂತೂ ತುಂಬಾ ದಿನದಿಂದ ತಗೊಂಡ್ ಬರ್ಬೇಕು ಅನ್ಕೊಳ್ತಾ ಇದ್ವಿ, ಹಾಗಾಗಿ ಇವತ್ತು ಇದಕ್ಕೆ ಸಮಯ ಕಾಲ ಕೂಡ ಬಂದಿದೆ ಅಂತಾನೆ ಹೇಳ್ಬೋದು. ಮುಂಚೆ ಎಲ್ಲ ಬರುವಂತವ್ ಏನ್ ಗೊತ್ತಾ ಸ್ನೇಹಿತರೆ, ಇಲ್ಲೇ ಓಪನ್ ಮಾಡ್ಬಿಟ್ಟು ಚಾರ್ಜಿಗೆ ಹಾಕೋದ್ ಬರ್ತಾ ಇತ್ತು. ಆದ್ರೆ ಇವಾಗ ಆ ತರ ಇಲ್ಲ, ಈ ತರ ಇದೆ ಸ್ನೇಹಿತರೆ. ಇವಾಗ ಕಾಣಿಸ್ತಾ ಇದೆಯಾ? ಈ ತರ ಇದೆ. ಇದನ್ನ ಚಾರ್ಜ್ ತೆಗೆದ್ಬಿಟ್ಟು ಈ ತರ ಹಾಕುವಂಥದ್ದು ಸ್ನೇಹಿತರೆ. ಮತ್ತೆ ಹ್ಮ್ ರಿಮೂವ್ ಮಾಡ್ಬೇಕು, ಈ ತರ ಚಾರ್ಜ್ ಇಡುವಂಥದ್ದು. ಚಾರ್ಜ್ ಆಗಿದಾದ್ಮೇಲೆ ಫುಲ್ ಚಾರ್ಜ್ ಆಗುತ್ತಲ್ವಾ, ಅವಾಗ ಇದಕ್ಕೆ ಕನೆಕ್ಟ್ ಮಾಡ್ಕೊಳ್ಳುವಂಥದ್ದು. ಈ ತರ ಇದೆ ಸ್ನೇಹಿತರೆ. ಇದು ಸ್ವಲ್ಪ ಹಿಂಗೆ ನೋಡಿ ಚೆನ್ನಾಗಿದೆ. ಹಾಗಾಗಿ ಮತ್ತಿಲ್ಲಿ ಲೈಟ್ ಎಲ್ಲ ಬರುತ್ತೆ ಸ್ನೇಹಿತರೆ, ಚೆನ್ನಾಗಿದೆ ನೋಡಿ.
ಕಾಣಿಸ್ತಾ ಇದೆಯಾ? ಚೆನ್ನಾಗಿದೆ, ಲೈಟ್ ಎಲ್ಲ ಬೀಳ್ತಾ ಇರುತ್ತೆ ನೋಡಿ. ಹ್ಮ್ ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿದೆ ಸ್ನೇಹಿತರೆ. ಇದು ಒಂದು ತಗೊಂಡ್ ಬಂದಿದೀವಿ. ನಮ್ಮ ಇವತ್ತಿನ D-Mart ಶಾಪಿಂಗ್ ಬಂದ್ಬಿಟ್ಟು ಇದ್ ಇಷ್ಟ ಆಗಿದೆ ಸ್ನೇಹಿತರೆ. ಇನ್ನ ಏನಾದ್ರೂ ಬೇಕಂತ ಇದ್ರೆ ತಗೊಂಡ್ ಬರ್ತಾ ಇರ್ತೀವಿ ಸ್ನೇಹಿತರೆ. ಯಜಮಾನ್ರು ಡ್ಯೂಟಿ ಮುಗಿಸ್ಕೊಂಡ್ ಬರೋ ಟೈಮಿಗೆ ಅಲ್ಲಿಂದಾನೆ ಬರ್ತಿರ್ತಾರೆ, ಹಾಗಾಗಿ ಕೇಳ್ತಿರ್ತಾರೆ ಒಂದೊಂದ್ಸಲ ಫೋನ್ ಮಾಡಿ ಹೇಳಿದ್ರು ಏನ್ ತಗೊಂಡ್ ಬರ್ಬೇಕಂತ ಹೇಳಿ ತಗೊಂಡ್ ಬರ್ತಿರ್ತಾರಲ್ಲ ಸ್ನೇಹಿತರೆ. ಹಾಗಾಗಿ ಹೆಚ್ಚಿಗೆ ಏನು ಇದು ಮಾಡೋದಿಲ್ಲ, ಎಷ್ಟೇ ಅಂತ ತಗೊಂಡ್ ಬಂದಿದೀವಿ ಸ್ನೇಹಿತರೆ. ಈಗ ಸದ್ಯಕ್ಕೆ ನಮಗೆ ಏನ್ ಅವಶ್ಯಕತೆ ಇತ್ತು, ಏನೇನೆಲ್ಲ ಬೇಕಿತ್ತಲ್ಲ ಹಾಗಾಗಿ ತಗೊಂಡ್ ಬಂದಿರುವಂತದ್ದು. ಉಳ್ದಿರೋಂಥ ಸಕ್ಕರೆ, ಬೆಲ್ಲ, ಅದು ಇದು ಎಲ್ಲ ಇನ್ನೇನಿದೆ ಸ್ನೇಹಿತರೆ. ಹಾಗಾಗಿ ಹೆಚ್ಚಿಗೆ ಕಾಫಿ ಟೀ ಎಲ್ಲ ಇದನ್ ಮಾಡೋದಿಲ್ಲ. ಹಾಗಾಗಿ ಅದ್ರದ್ದೇನು ಹೆಚ್ಚಿಗೆನು ನಮಗೆ ಅವಶ್ಯಕತೆ ಇಲ್ಲ ಅಂತಾನೆ ಹೇಳ್ಬೋದು. ಅಂದ್ರೆ ಬೇಕು, ಪೂರ್ತಿಯಾಗಿ ಉಪಯೋಗಿಸಲ್ಲ ಅಂತ ಏನಿಲ್ಲ, ಉಪಯೋಗಿಸ್ತೀವಿ, ಆದ್ರೂನು ಕಡಿಮೆ ಅಷ್ಟೇನೆ ಸ್ನೇಹಿತರೆ. ತಗೊಂಡ್ ಬಂದಿರುವಂತದ್ದು ಇದೆಯಲ್ವಾ, ಇನ್ನೇನೇನ್ ಬೇಕಿತ್ತು ಅದನ್ನೆಲ್ಲ ತಗೊಂಡ್ ಬಂದಿರುವಂತದ್ದು. ಇವತ್ತಿನ ವಿಡಿಯೋ ಏನಾದ್ರೂ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ನಮಸ್ಕಾರ ಸ್ನೇಹಿತರೆ.